ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತೊಂದು ತುಂಬಾ ವಿಷಯ, ಒಂದು ಮುಖ್ಯವಾದ ಮಾಹಿತಿಯೊಂದಿಗೆ ಬಂದಿದ್ದೇನೆ. ಏನಪ್ಪ ಅಂತಂದರೆ, ನನಗೆ ಕೆಲವೊಬ್ಬರು ವೀವರ್ಸ್ ನನಗೆ ಪ್ರಶ್ನೆ ಮಾಡಿರುವಂಥದ್ದು ಏನಪ್ಪ ಅಂತಂದರೆ, 8ನೇ ತಾರೀಕು ನಾವು ಆಚರಣೆ ಮಾಡಬಾರ್ದಂತೆ ವರಮಹಾಲಕ್ಷ್ಮಿ ಹಬ್ಬವನ್ನು, ಕೆಟ್ಟದ್ದಂತೆ, ಗಂಡ ಹೆಂಡತಿ ಮಧ್ಯೆ ಕಲಹಗಳು ಬರುತ್ತೆ, ದಾರಿದ್ರ್ಯಗಳು ಹೆಚ್ಚಾಗುತ್ತೆ, ಹೀಗೇನೆ ನಾನಾ ಒಂದು ಕಾರಣಗಳನ್ನು ಹೇಳ್ತಾ ಇದ್ದಾರೆ. ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಈಗಾಗಲೇ ಅದ್ರ ಬಗ್ಗೆ ನಾನು ಯಾಕೆ 8ನೇ ತಾರೀಕು ಪೂಜೆ ಮಾಡಬೇಕು ಅಂತೇಳಿ ಸ್ಪಷ್ಟವಾದ ಮಾಹಿತಿ ಕೊಟ್ಟಿದ್ದೇನೆ. ಆದರೂ ಕೂಡ ಇವತ್ತು ನಿಮಗೋಸ್ಕರ ನನಗೆ ವ್ಯೂವರ್ಸ್ ಕೇಳಿರುವ ಪ್ರಶ್ನೆಗಳಿಗೆ ನಾನು ಇವತ್ತು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೇನೆ. 1ನೇ ತಾರೀಕು ಯಾಕೆ ಆಚರಣೆ ಮಾಡಬಾರ್ದು, 8ನೇ ತಾರೀಕು ಯಾಕೆ ಮಾಡಬೇಕು, ಹಾಗೆ 15 ಮತ್ತು 22ನೇ ತಾರೀಕು ನಾವು ಯಾಕೆ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಬೇಕು ಅನ್ನೋದನ್ನ ಒಂದು ಸ್ಪಷ್ಟ ಮಾಹಿತಿ ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ 1ನೇ ತಾರೀಕು ಬಂದಿರುವಂಥ ಶ್ರಾವಣ ಶುಕ್ರವಾರದಲ್ಲಿ ನಾವು ಯಾಕೆ ಆಚರಣೆ ಮಾಡಬಾರ್ದು ಅನ್ನುವುದಾದರೆ, ಅಂದಿನ ದಿವಸ ನಮಗೆ ಅಷ್ಟಮಿ ಬಂದಿದೆ. ಯಾವಾಗಲೂ ಕೂಡ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಪಂಚಮಿ ಅಥವಾ ಷಷ್ಠಿ ತಿಥಿಯಲ್ಲಿ ಆಚರಣೆ ಮಾಡಿದರೆ ನಮಗೆ ಸಂಪೂರ್ಣ ಶುಭ ಫಲ ಸಿಗುತ್ತದೆ. ಹಾಗಾಗಿ ನಾವು ಆ ಒಂದು ಸಮಯದಲ್ಲಿ ಆಚರಣೆ ಮಾಡಬೇಕು. ಆದರೆ 1ನೇ ತಾರೀಕು ನಮಗೆ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ತಿಥಿಯಲ್ಲಿ ದುರ್ಗಾ ಪೂಜೆ ಮಾಡುವಂಥದ್ದು, ಭೈರೇಶ್ವರ ಸ್ವಾಮಿಯ ಪೂಜೆ ಮಾಡುವಂಥದ್ದು, ಹೀಗೆ ಕೆಲವೊಂದು ಆಚರಣೆಗಳನ್ನು ನಾವು ಮಾಡೋದ್ರಿಂದ ಆ ಒಂದು ಸಮಯದಲ್ಲಿ ಲಕ್ಷ್ಮೀ ಪೂಜೆಗೆ ನಮಗೆ ಸೂಕ್ತವಲ್ಲ ಅಂತ ಹೇಳಿ ನಾವು ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಹಾಗಾಗಿ 1ನೇ ಶುಕ್ರವಾರ ಬೇಡ, 8ನೇ ಶುಕ್ರವಾರ ನಾವು ಆಚರಣೆ ಯಾಕೆ ಮಾಡಬೇಕು ಅಂತಂದರೆ, ಹಾಗೆ ನೋಡಿ, ನಾವು ತಿಳಿದುಕೊಳ್ಳಬೇಕಾಗಿರುವಂಥದ್ದು ಮುಖ್ಯವಾದ ಅಂಶ ಏನಪ್ಪ ಅಂತಂದರೆ, ನಾವು ತಾರೀಕನ್ನು ಗಮನದಲ್ಲಿ ಇಟ್ಕೋಬಾರ್ದು. ಅಂದರೆ ಯಾವ ತಾರೀಕಿನಲ್ಲಿ ಬರುತ್ತೆ ಅನ್ನೋದು ನಮಗೆ ಮುಖ್ಯವಾಗಿರುವುದಿಲ್ಲ. ತಿಥಿ ಮತ್ತು ನಕ್ಷತ್ರಗಳ ಮೇಲೆ ನಮಗೆ ವರಮಹಾಲಕ್ಷ್ಮಿ ಹಬ್ಬವು ಆಧಾರಿತವಾಗಿರುತ್ತದೆ. ಹಾಗಾಗಿ ನಮಗೆ 8ನೇ ತಾರೀಕು ತುಂಬ ಸೂಕ್ತವಾದ ದಿನ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ನಾವು ಯಾವುದೇ ಒಂದು ಹಬ್ಬಗಳನ್ನ ಆಚರಣೆ ಮಾಡಲಿ, ನಾವು ಏನೇನೇ ಮಾಡಿದ್ರೂ ಕೂಡ ನಾವು ಇಷ್ಟಪಟ್ಟು ಆಚರಣೆ ಮಾಡಬೇಕಾಗಿರುತ್ತದೆ. ಅಂದರೆ ನಮ್ಮ ಶ್ರದ್ಧೆ, ನಿಷ್ಠೆ ಮತ್ತು ನಾವು ನಕ್ಷತ್ರ ತಿಥಿಗೆ ಅನುಗುಣವಾಗಿ ನಾವು ಹಬ್ಬವನ್ನು ಆಚರಣೆ ಮಾಡುವುದು ತುಂಬ ಸೂಕ್ತವಾದದ್ದು. ಹಾಗಾಗಿ ನನ್ನ ಒಂದು ಆಯ್ಕೆ 8ನೇ ತಾರೀಕು ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡುವುದು ತುಂಬ ಒಳ್ಳೆಯ ದಿನವಾಗಿರುತ್ತದೆ. ಹಾಗೆಯೇ 15ನೇ ತಾರೀಕು ನಾವು ಯಾಕೆ ಆಚರಣೆ ಮಾಡಬೇಕು ಅನ್ನುವುದಾದರೆ, ಈಗ ನೋಡಿ, ನಮಗೆ ಕೆಲವು ಬಾರಿ ಏನಾಗುತ್ತೆ ಅಂತಂದರೆ, ಮುಟ್ಟಿನ ಸಮಸ್ಯೆ ಇದ್ದಾಗ ಕೆಲವೊಬ್ಬರಿಗೆ ಮೊದಲೇ ಅಂದರೆ ಎರಡನೇ ಶ್ರಾವಣ ಮಾಸದಲ್ಲಿ ಬರುವಂಥ ಎರಡನೇ ಶುಕ್ರವಾರದಲ್ಲೇ ನಾವು ಪ್ರತಿ ಬಾರಿಯೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಾಗಾಗಿ ಎರಡನೇ ಶುಕ್ರವಾರ ಅಂತಂದರೆ ಈ ಬಾರಿ ನಾವು 8ನೇ ತಾರೀಕು ಆಚರಣೆ ಮಾಡ್ತೇವೆ. ನಂತರದ ಶುಕ್ರವಾರ ನಮ್ಮ ಮೊದಲ ಆದ್ಯತೆ ಎರಡನೇ ಶುಕ್ರವಾರ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಅಂತೇಳಿ ನಾವು ಅಂದ್ಕೊಂಡಿರ್ತೇವೆ. ಹಾಗಾಗಿ ಈ ಬಾರಿ 8ನೇ ತಾರೀಕು ಆಗಿರ್ತದೆ. ಹಾಗೆಯೇ ನಾವು ಈಗ 8ನೇ ತಾರೀಕು ತುಂಬ ಜನಕ್ಕೆ ಆಚರಣೆ ಮಾಡೋದಕ್ಕೆ ಆಗೋದಿಲ್ಲ. ಒಂದು ಮುಟ್ಟಿನ ಸಮಸ್ಯೆ ಇರ್ಬೋದು, ಸೂತ್ಕ ಇರ್ಬೋದು, ಕೆಲವೊಂದು ಕಾರಣಗಳಿಂದ ನಮಗೆ 8ನೇ ತಾರೀಕು ಆಚರಣೆ ಮಾಡೋದಕ್ಕೆ ಆಗದೇ ಇರುವಂಥವರು 15ನೇ ತಾರೀಕು ನೀವು ಆಚರಣೆ ಮಾಡುವುದು ಒಳ್ಳೆಯದು. 15ನೇ ತಾರೀಕು ನಮಗೆ ಯಾಕೆ ಶ್ರೇಷ್ಠವಾದ ದಿನವಾಗಿ ಬಂದಿದೆ ಅನ್ನುವುದಾದರೆ, ನೋಡಿ, ಆಗಸ್ಟ್ 15 ಶುಕ್ರವಾರ ಸಪ್ತಮಿ ತಿಥಿ ಬಂದಿದೆ. ಹಾಗಾಗಿ ಅಂದು ಕೂಡ ನಾವು ಆದಷ್ಟು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡದೇ ಇರೋದು ಒಳ್ಳೆಯದು. ಆದರೆ ನಾನು ಈಗ ಹೇಳಿದ್ನಲ್ಲ, ಮುಟ್ಟಿನ ಸಮಸ್ಯೆ ಆ ಥರ ಎಲ್ಲ ತೊಂದರೆಗಳಿದ್ದಾಗ ಏನೂ ಮಾಡೋದಕ್ಕಾಗೋದಿಲ್ಲ, ಆ ಥರ ಪೂಜೆ ಮಾಡ್ಬೋದು. ಆದರೆ 22ನೇ ತಾರೀಕು ಏನಾಗುತ್ತೆ ಅಂತಂದರೆ ಚತುರ್ದಶಿ ಬಂದಿದೆ. ಅದು ನಮಗೆ ಪೂಜೆಗೆ ಯೋಗ್ಯವಾದ ದಿನವಾಗಿರುವುದಿಲ್ಲ. ಅಂದರೆ ಲಕ್ಷ್ಮೀ ಪೂಜೆಗೆ ಅದು ಯೋಗ್ಯವಾದ ತಿಥಿಯಾಗಿರೋದಿಲ್ಲ. ಹಾಗಾಗಿ ಆದಷ್ಟು 8ನೇ ತಾರೀಕು ಬಿಟ್ಟರೆ 15ನೇ ತಾರೀಕು ನೀವು ಪೂಜೆ ಮಾಡ್ಕೋಬೋದು. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದು ಏನಪ್ಪ ಅಂತಂದರೆ, ಆದಷ್ಟು ವರಮಹಾಲಕ್ಷ್ಮಿ ಹಬ್ಬವನ್ನು 8ನೇ ತಾರೀಕೆ ನೀವು ಸಂಪೂರ್ಣ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ತುಂಬ ಒಳ್ಳೆಯ ಸಮಯ ಬಂದಿದೆ, ಒಳ್ಳೆಯ ತಿಥಿ ಇದೆ, ಹಾಗೆಯೇ ತುಂಬಾ ಒಳ್ಳೆಯ ದಿನವಾಗಿರೋದ್ರಿಂದ ನಮ್ಮ ಒಂದು ಏನಕ್ಕೆ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತೇವೆ ಅಂತಂದರೆ, ನಮ್ಮ ಜೀವನದಲ್ಲಿ ಯಾವಾಗಲೂ ಕೂಡ ಸುಖ, ಸಮೃದ್ಧಿ, ಸಂತೋಷ ಎಲ್ಲವೂ ತುಂಬಿರಲಿ ಅಂತೇಳಿ, ಹೆಚ್ಚಿನ ಮಟ್ಟದಲ್ಲಿ ಶುಭ ಫಲಗಳು ಸಿಗಲಿ ಅಂತೇಳಿ ನಾವು ಲಕ್ಷ್ಮೀ ಪೂಜೆಯನ್ನು ವರ್ಷಕ್ಕೊಮ್ಮೆ ನಾವು ತುಂಬ ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತೇವೆ. ಹಾಗಾಗಿ ನನ್ನ ಒಂದು ಆಯ್ಕೆ ಒಂದು ವರಮಹಾಲಕ್ಷ್ಮಿ ಹಬ್ಬವು 8ನೇ ತಾರೀಕೆ ಆಗಿರುತ್ತದೆ. ಇದರಲ್ಲಿ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಆಚರಣೆ ಮಾಡಬಹುದು. ನಾನು 1ನೇ ತಾರೀಕು ಯಾಕೆ ಮಾಡಬಾರ್ದು, 8ನೇ ತಾರೀಕೆ ಯಾಕೆ ಮಾಡಬೇಕು, ಹಾಗೆ 15, 22 ಏನಕ್ಕೆ ಬೇಡ ಅಂತೇಳಿ ನಾನು ನಿಮಗೆ ಸಂಪೂರ್ಣ ಸ್ಪಷ್ಟವಾದ ಮಾಹಿತಿ ಕೊಟ್ಟಿದ್ದೇನೆ. ಇದರಲ್ಲಿ ಆಯ್ಕೆ ನಿಮ್ಮದಾಗಿರುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನಿಮ್ಮ ಒಂದು ಗೊಂದಲಕ್ಕೆ ನಾನಿವತ್ತು ಉತ್ತರ ಕೊಟ್ಟಿದ್ದೇನೆ. ಹಾಗೆಯೇ ಮತ್ತೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ದೀರಿ, ಮುಟ್ಟಿನ ಸಮಯ ಬಂದಾಗ ಎಷ್ಟು ದಿವಸಕ್ಕೆ ನಾವು ಪೂಜೆ ಮಾಡಬೇಕು ಅಂತೇಳಿ. ಮುಟ್ಟಿನ ಸಮಯ ಇದ್ದಾಗ ಈಗಾಗಲೇ ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಿಂತ ಮುಂಚೆನೇ 5 ದಿವಸ ಕಳೆದಿದೆ ಅಂತಂದರೆ ನೀವು ಪೂಜೆಯನ್ನು ಕಂಟಿನ್ಯೂ ಮಾಡ್ಬೋದು, ಅಂದರೆ ಪೂಜೆಯನ್ನು ಮಾಡಿಕೊಳ್ಳಬಹುದು. ಆದರೆ ಗೊಂದಲವಿತ್ತು ಅಂತಂದರೆ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ನಾನು ಇನ್ನೊಂದು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮನೇಲಿ ನಿಮ್ಮನ್ನೇ ಬಿಟ್ಟು ಬೇರೆ ಯಾರೇ ಪೂಜೆ ಮಾಡೋರಿದ್ರು ಕೂಡ ಅವರಿಂದ ನೀವು ಪೂಜೆ ಮಾಡಿಕೊಂಡು ಸಂಪೂರ್ಣ ಮಾಡ್ಕೋಬೋದು. ಹಾಗೆ ಮತ್ತೊಂದು ಮಾಹಿತಿ, ಶ್ರಾವಣ ಮಾಸದಲ್ಲಿ ಏನೇ ಶುಕ್ರವಾರ, ಯಾವುದೇ ಶುಕ್ರವಾರಗಳಲ್ಲಿ ಏನೇ ಪೂಜೆ ಮಾಡಿದ್ರೂ ಕೂಡ ನಮಗದು ಒಳ್ಳೆಯ ಫಲ ಸಿಗುವಂಥದ್ದೇ. ಆದರೆ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಮಾತ್ರ ನಾವು 8ನೇ ತಾರೀಕು ಮಾಡುವುದು ಸೂಕ್ತವಾದದ್ದು. ಇನ್ನು ಬೇರೆ ಶುಕ್ರವಾರಗಳಲ್ಲಿ ನಾವು ಸಂಪ ಶುಕ್ರವಾರ ಪೂಜೆಯನ್ನು ಮಾಡ್ಕೋಬೋದು, ವೈಭವಲಕ್ಷ್ಮಿ ಪೂಜೆ ಮಾಡ್ಬೋದು, ಎಲ್ಲವನ್ನು ಕೂಡ ನಾವು ಮಾಡಿಕೊಳ್ಳಬಹುದು. ಇನ್ನು ಮುಟ್ಟಿನ ದಿನಗಳು ಅಂತ ಬಂದಾಗ ಆದಷ್ಟು 5ನೇ ದಿನ ನಂತರದಲ್ಲಿ ನಿಮಗೆ ಯಾವುದೇ ರೀತಿಯ ನಿಮಗೆ ಮುಟ್ಟಿನ ಸಮಸ್ಯೆ ಇಲ್ಲ ಅಂತಂದರೆ, ಅಂದರೆ ಒಂದು ಬ್ಲೀಡಿಂಗ್ ಆಗುವಂಥದ್ದು, ಯಾವುದೇ ನಮಗೆ ತೊಂದರೆಗಳಿಲ್ಲ ನಮ್ಮ ದೇಹದಲ್ಲಿ ಅಂತಂದರೆ ನೀವು ಪೂಜೆಯನ್ನು ಖಂಡಿತ ಮುಂದುವರಿಸ್ಕೊಂಡು ಹೋಗಬಹುದು. ಸೊ ಹಾಗೆ ನೋಡಿ, ಯಾರೆಲ್ಲ ನನ್ನ ಚಾನಲ್ ನೋಡಿ ನನ್ನ ವೀಕ್ಷಕರು ಇದ್ದೀರೋ ಪ್ರತಿಯೊಬ್ಬರಿಗೂ ಕೂಡ ನನ್ನ ಒಂದು ವೈಯಕ್ತಿಕ ಸಲಹೆ ಏನಪ್ಪ ಅಂತಂದರೆ, 8ನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ಹಬ್ಬವು ತುಂಬ ಸೂಕ್ತವಾದ ದಿನವಾಗಿರುತ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಮಾಡೋದಕ್ಕೆ, ಪೂಜೆ ಮಾಡೋದಕ್ಕೆ ಆಗದೇ ಇರುವಂಥವ್ರು 15ನೇ ತಾರೀಕು ಮಾಡ್ಬೋದು. ಆದರೆ 1, 15, 22ನೇ ತಾರೀಕು ನಾನು ವೈಯಕ್ತಿಕವಾಗಿ ನಿಮಗೆ ಸಲಹೆ ಕೊಡೋದೇನು ಅಂತಂದರೆ, ಆದಷ್ಟು ಶ್ರಾವಣ ಶುಕ್ರವಾರ ಅಂತ ನಾವು ಪೂಜೆ ಮಾಡ್ಕೋಬೋದೇ ವಿನಃ ಶುಭ ದಿನ ಅಂತಂದರೆ ಅದು 8ನೇ ತಾರೀಕೆ ಆಗಿರ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.